ಈ ಎಕ್ಸ್ಪೀರಿಯನ್ಸು ಈ ಇದು ಮತ್ತೆ ಬೇಸಿಗೆಯಲ್ಲಿ ನೋಡ್ಬೇಕು ಅಂದ್ರೆ ಆಗಲ್ಲ. ಗೆಳೆಯರೆ, ಈಗ ನಾವು ಬಂದಿದ್ದೀವಿ ಕೋಟೆ ಬೆಟ್ಟಕ್ಕೆ. ಆದ್ರೆ ತುಂಬಾ ಮಳೆ, ಹಾಗೇನೆ ಗಾಳಿ ಕೂಡ ಇದೆ, ಜೊತೆಗೆ ನಮ್ಮ ಕಾರನ್ನು ಕೂಡ ತಳ್ತಾ ಇದೆ. ಆದ್ರೂ ಕೂಡ ಈಗ ಹೊರಗಡೆ ನೋಡ್ತಿರ್ಬೋದು ಗಾಳಿ ಎಷ್ಟು ಬರ್ತಿದೆ ಏನು ಅಂತ. ಇಲ್ಲಿ ಅಂಬ್ರೆಲಾ ಹಿಡ್ಕೊಂಡು ನಿಂತ್ಕೊಳ್ಳೋಕೆ ಕೂಡ ಆಗ್ತಿಲ್ಲ, ಯಾಕೆ ಅಂದ್ರೆ ಗಾಳಿ ಅಷ್ಟು ಹೆವಿ ಇದೆ. ಅಂಬ್ರೆಲಾ ಜೊತೆಗೆ ನನ್ನನ್ನು ತಳ್ತಾ ಇದೆ, ನೋಡ್ತಾ ಇರ್ಬೋದು. ಯಾಕೆಂದ್ರೆ ನನ್ನ ವಯಸ್ಸಿಗಿಂತ ಜಾಸ್ತಿ ಅಂಬ್ರೆಲಾದೇ ಬರ್ತಾ ಇದೆ. ಆದ್ರೆ ನಾವು ಮಳೆನಲ್ಲೂ ಇದನ್ನ ತೋರಿಸ್ಬೇಕು ಅನ್ನೋದಕ್ಕೆ ಬಂದಿದ್ದೀವಿ. ಇದೆಯಲ್ಲ, ಇದೇನೆ ಕೋಟೆ ಬೆಟ್ಟ. ಸರಿ ಸುಮಾರು ಅರವತ್ತು ಕಿಲೋಮೀಟರ್ಗಳ ಒಂದು ಪಯಣ ಕೊಡಗು ಜಿಲ್ಲೆಗೆ. ಇಷ್ಟೆಲ್ಲ ಮಳೆ ಹಾಗೂ ಗಾಳಿನಲ್ಲಿ ಕಷ್ಟಪಟ್ಟು ತೋರಿಸ್ಬೇಕು ಕೆಲವೊಂದನ್ನ ಅಂತ ಬಂದ್ವಿ. ಒಂದೇ ಬಂಡೆ ರೀತಿ ಕಾಣಿಸುತ್ತೆ ಇದು, ಪಕ್ಕದಲ್ಲಿ ಇನ್ನೊಂದಿದೆ, ಆದ್ರೆ ಮಳೆಯಲ್ಲಿ ಕಾಣಿಸ್ತಿಲ್ಲ ಅದು ಪಕ್ಕದ್ದು. ಹಾಗಾಗಿ ನಾವು ಕಷ್ಟಪಟ್ಟು ಬಂದ್ವಿ. ಸರಿ ಸುಮಾರು ಅರವತ್ತು ಕಿಲೋಮೀಟರ್ಗಳ ಒಂದು ಪಯಣ ಕೊಡಗು ಜಿಲ್ಲೆಗೆ ಸೇರಿರ್ತಕ್ಕಂಥ ಒಂದು ಸೋಮವಾರಪೇಟೆ ತಾಲೂಕಿಗೆ ಸೇರಿದ ಈ ಕೋಟೆ ಬೆಟ್ಟ. ಹಾಗೇನೆ ಕ್ಲೋಸ್ ಆಗಿರೋದ್ರಿಂದ ನಾವು ಪಕ್ಕದಲ್ಲಿ ಒಂದು ಮೆಟ್ಟಿಲುಗಳಿದೆ, ಅಲ್ಲಿ ಮೇಲೆ ಹೋಗಿ ಅಲ್ಲಿ ಗುಹೆ ತರ ಇದೆ, ಏನಿದೆ ಅಂತ ನೋಡೋದಕ್ಕೆ ಹೋಗ್ತೇವೆ. ಅದ್ಭುತವಾಗಿದೆ. ಹಾಗೇನೆ ದೇವಸ್ಥಾನ ಕೂಡ ಒಳಗಡೆ ನೋಡಕ್ಕಾಗ್ಲಿಲ್ಲ, ಯಾಕೆಂದ್ರೆ ಕ್ಲೋಸ್ ಆಗಿದೆ. ಇಷ್ಟೆಲ್ಲ ಮಳೆ ಹಾಗೂ ಗಾಳಿನಲ್ಲಿ.
ಕಾರ್ ಕೂಡ ಕಾರ್ ಕೂಡ ಇಲ್ಲಿ ಮುಂದೆ ಹೋಗೋದಕ್ಕಾಗಲ್ಲ, ಆ ತರ ಪರಿಸ್ಥಿತಿ ಇರೋದ್ರಿಂದ ಮುಂದೆ ರಸ್ತೆಗಳು ಕೂಡ ಕಾಣಿಸ್ತಿಲ್ಲ ನಮ್ಮ ಕಣ್ಣಿಗೆ, ಅಷ್ಟು ಮಳೆ ಬರ್ತಿದೆ. ಹಾಗಾಗಿ ಸ್ನೇಹಿತರೆ, ಮುಂದೆ ಮತ್ತೆ ಇನ್ನೊಂದು ಬಾರಿ ಬಂದು ಈ ಏನು ಕೋಟೆ ಬೆಟ್ಟವನ್ನ ಹಾಗೆ ಇಲ್ಲಿನ ವ್ಯೂ ಪಾಯಿಂಟ್ಗಳು ಹಾಗೆ ಏನು ನಮ್ಮ ಜಲಪಾತಗಳನ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಮಾಡ್ತೇವೆ.
ಸ್ನೇಹಿತರೆ ನಮಸ್ತೆ. ಮಡಿಕೇರಿಗೆ ಹೋದ್ವಿ. ನಾನು ಯಾವತ್ತು ಕಂಡು ಕೇಳರಿಯದ ರೀತಿಯಾದಂಥ ಒಂದು ಮಳೆಯನ್ನು ನೋಡಿದ್ದಾಯ್ತು. ನಾವು ಕೊಚ್ಕೊಂಡು ಹೋಗದೆ ವಾಪಸ್ ಬಂದಿದ್ದು ನಿಜ. ನೀವು ವಿಡಿಯೋದಲ್ಲಿ ನೋಡಿದ್ರಿ ಅಲ್ಲ, ಈಗಾಗಲೇ ಗಾಳಿ ಬರ್ತಾ ಇದೆ. ಈ ಕಡೆ ಒಂದ್ ಕಡೆ ಮಳೆ ಬರ್ತಿದೆ, ಒಂದ್ ಸೈಡ್ ಗಾಳಿ ಬರ್ತಿದೆ. ಒಂದ್ ಕಡೆ ವ್ಯೂ ಪಾಯಿಂಟ್ಗಳಿದೆ ಮೂರ್ ನಾಲ್ಕು. ಆ ವ್ಯೂ ಪಾಯಿಂಟ್ ನ ನೋಡೋಣ ಅಂತ ಹೋದ್ರೆ ನಮ್ಮ ಮುಂದೆ ಮೂರ್ ನಾಲ್ಕು ಕಡೆ ಕಾಣಿಸ್ತಿಲ್ಲ. ಒಂದ್ ಕಡೆ ಕಾರಲ್ಲಿ ವಾಪಸ್ ಹೋಗ್ತೀವ ಅಷ್ಟು ಗಾಳಿಯಲ್ಲಿ ಗಾ ಯಾಕೆಂದ್ರೆ ಗಾಳಿ ಬಂದ್ರೆ ಕಾರೇ ಒಂದ್ ಕಡೆ ಎಳಿತಾ ಇದೆ. ಈ ಕಡೆ ಕ್ಯಾಮ್ರಾಮನ್ ಕ್ಯಾಮ್ರಾ ಹಿಡಿಯಕ್ ಆಗ್ತಿಲ್ಲ. ಪರಿಸ್ಥಿತಿ ನಮ್ಗೆ ಹೆಂಗಾಗೋಯ್ತು ಅಂದ್ರೆ, ನಾವು ಹೇಳ್ಬೇಕಾ ಬೇಡವಾ, ನಾವು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಬಂದ್ರೆ ಇಲ್ಲೇನು ಶೂಟ್ ಮಾಡಕ್ ಆಗ್ತಿಲ್ವಲ್ಲ ಅನ್ನೋ ತರ ಆಗೋಯ್ತು. ಕ್ಯಾಮ್ರಾ ಏನೋ ಪ್ರಾಬ್ಲಮ್ ಆಗಿ ಸ್ವಲ್ಪ ಆಫ್ ಆಯ್ತು. ಕ್ಯಾಮ್ರಾ ಕೂಡ ರಿಪೇರಿ ಆಗಿ ಆಲ್ರೆಡಿ ರೆಡಿ ಮಾಡೋದಕ್ಕೆ ಸರ್ವಿಸಿಗೆ ಕೊಟ್ಟಿದೀವಿ. ಮಳೆ ನಿಂತ ಮೇಲೆ ಮತ್ತೆ ಹೋಗ್ತೀವಿ ಅದೇ ಪ್ಲೇಸ್ಗೆ, ಅದೇ ಇದಕ್ಕೆ. ಎಲ್ಲ ನನ್ನ ವೀಕ್ಷಕರನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಬೇಜಾರು ಬೇಜಾರಾಗೋದಕ್ಕಿಂತ ನಮಗ್ ಬೇಜಾರಾಗುತ್ತೆ. ಯಾಕೆಂದ್ರೆ ನೀವು ಏನು ನಮ್ಮ ವಿಡಿಯೋನ ನೋಡಿ ಬೆಂಬಲಿಸ್ತೀರೋ ಆ ವಿಡಿಯೋನೇ ನಮಗೆ ಮತ್ತೆ ನೆಕ್ಸ್ಟ್ ಹೋಗಿ ಈ ಮಳೆ ನಿಂತ ಮೇಲೆ ಮತ್ತೆ ಶೂಟ್ ಮಾಡ್ತೀವಿ. ನಾವು ಏನ್ ಕಷ್ಟಪಟ್ಟಿದ್ವಿ ಅನ್ನೋದನ್ನ ಈ ವಿಡಿಯೋ ನೋಡ್ಬೇಕು. ನೀವು ನೋಡಿದ್ರೇನೆ ಅದು ಚಂದ ಅಂತ ಹೇಳ್ಬಿಟ್ಟು ಇದನ್ನ ಕೂಡ ನಾವೆಷ್ಟು ಕಷ್ಟಪಟ್ಟಿದೀವಿ, ನಾವು ಅದನ್ನ ಹಾಕಿದೀವಿ. ಮತ್ತೆ ನಿಮ್ಮ ಸುತ್ತಲೂ ಯಾವ್ದಾದ್ರು ನಿಮ್ಮ ಊರಲ್ಲೇ ಇರ್ಬೋದು, ಅಕ್ಕಪಕ್ಕದಲ್ಲೇ ಇರ್ಬೋದು, ಯಾವುದೋ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಜಾಗ ಇರ್ಬೋದು, ಅದರ ಒಂದು ಹಿನ್ನೆಲೆ ಬಹಳಷ್ಟು ದೊಡ್ಡದಾಗಿರ್ಬೋದು, ಹಾಗೇನೆ ಅಲ್ಲಿ ಕೆಲವೊಂದು ವಿಸ್ಮಯಗಳಿದೆ ಅಂತಕ್ಕಂಥ ಜಾಗ ಇರ್ಬೋದು. ಈ ತರಹದ ಜಾಗಗಳನ್ನ ನೀವು ನಮ್ಗೆ ನಿಮ್ಮ ಒಂದು